ಎಲ್ಲ ಕಿತ್ತಾಕ್ಬಿಟ್ಟಿದೀವಿ. ಈಗ ಈಗ ಅರೇಂಜ್ ಮಾಡ್ತಾ ಇದೀವಿ. ಟೈಮ್ ಬಂದ್ಬಿಟ್ಟು ಆಲ್ಮೋಸ್ಟ್ ಸೆವೆನ್ ಓ ಕ್ಲಾಕ್ ಆಗೋಗಿದೆ. ಒಬ್ಬಟ್ಟು ಸಹ ರೆಡಿ ಆಗ್ತಿದೆ. ಒಬ್ಬಟ್ಟು ಇನ್ನೇನು ಮುಗಿಬೇಕಷ್ಟೇ.
ಸೊ ಒಬ್ಬಟ್ಟು ಸಾಂಬಾರು ರೆಡಿ ಆಗಿದೆ. ರೆಡಿ ಮಾಡ್ಕೊಂಡ್ರೆ ಬೆಳಗ್ಗೆ ಚಂದ್ರ ಹೋಗ್ತಾರೆ, ರಜಾ ಇಲ್ಲ. ಸೊ ಅದಕ್ಕೆ ಬೇಗ ಆಗುತ್ತೆ. ಒಬ್ಬಟ್ಟು ಕೂಡ ರೆಡಿ ಆಗಿದೆ. ಗಂಗೆ ಪೂಜೆ, ಗಣಪತಿ ಪೂಜೆ ಎಲ್ಲ ಮುಗ್ದಿದೆ.
ಸೊ ಫೈನಲಿ ರೆಡಿ ಆಗಿದ್ದೀನಿ. ಈಗ ಏನಿದ್ರು ಹೂ ಮುಡ್ಕೋಬೇಕು. ಇಲ್ಲ, ಆಟ ಆಡ್ತಿದ್ರು ಅಷ್ಟೇ.
Hello, welcome back to Vidhyashree vlog. So ಈಗ ನೀವು ನೋಡ್ತಿರೋದು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಸೊ ವರಮಹಾಲಕ್ಷ್ಮಿ ಹಬ್ಬ ಇದ್ದಿದ್ದು ಶುಕ್ರವಾರ. ಸೊ ನಾನು ಗುರುವಾರನೇ ಮಾರ್ಕೆಟ್ಗೆ ಹೋಗಿದ್ದೆ. ಅಂದರೆ ಊರಿಂದ ಬರಬೇಕಾದ್ರೆ ನಾನು ಮಾರ್ಕೆಟ್ಗೆ ಹೋಗಿ, ಅಂದರೆ ಮಲ್ಲೇಶ್ವರಂ ಮಾರ್ಕೆಟ್ಗೆ ಹೋಗಿ, ವರ್ಷ ವರ್ಷವೂ ಇಲ್ಲಿಂದನೇ ಹೂವು ತರೋದು. ಸೊ ಹಾಗಾಗಿ ಇಲ್ಲಿಂದ ಹಾರ ತೊಗೊಂಡು ಬರೋದಕ್ಕೆ ಅಂತ ಹೋಗಿದ್ವಿ. ಆ್ಯಂಡ್ ಈ ವರ್ಷ ನ್ಯೂ ಅಡಿಷನ್ ಆಗಿ ಬ್ಯಾಕ್ಗ್ರೌಂಡಲ್ಲಿ ಹೂವು ಡೆಕೋರೇಷನ್ ಇಡ್ತಾರಲ್ವ, ಸೊ ಅದನ್ನು ಕೂಡ ತೊಗೊಂಡು ಬಂದಿದ್ದೀವಿ. ಆ್ಯಂಡ್ ನಿಮಗೆಲ್ಲ ಗೊತ್ತೇ ಇರುತ್ತೆ, ಹೂವು ಕಾಸ್ಟ್ಲಿ ಎಷ್ಟಾಗಿತ್ತು ಅಂದರೆ ಒಂದು ರೂಪಾಯಿ ಕೂಡ ಕಡಿಮೆ ಮಾಡ್ತಿರಲಿಲ್ಲ, ಒಂದು ರೂಪಾಯಿ ಕೂಡ. ಬಟ್ ಏನು ಮಾಡೋಕ್ಕಾಗಲ್ಲ, ವರ್ಷಕ್ಕೆ ಒಂದೇ ಸಲ ಬರೋದು ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ. ಎಷ್ಟೇ ಕಾಸ್ಟ್ಲಿ ಆಗಿದ್ರು, ಎಷ್ಟೇ ಏನು ಕಷ್ಟ ಇದ್ರೂ ಲಕ್ಷ್ಮಿ ಹಬ್ಬನ ಚೆನ್ನಾಗಿ ಮಾಡಬೇಕು ಅನ್ನೋದೇ ಎಲ್ಲರ ಆಸೆ ಆಗಿರುತ್ತೆ ಅಲ್ವಾ. ಸೊ ಹಾಗೆ ನಾವು ಕೂಡ ಪ್ರತಿ ವರ್ಷ ಪ್ರತಿ ವರ್ಷವೂ ಒಂದೊಂದು ಸ್ವಲ್ಪ ಚೆನ್ನಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ್ಯಂಡ್ ಈ ಸಲ ಎಲ್ಲ ತಗೊಂಡು ಊರಿಂದ ಊರಿಗೆ ಹೋಗಿ, ಊರಿಂದ ಬಂದು ಇದೆಲ್ಲ ತಗೊಂಡು ಮನೆಗೆ ಬಂದಿದ್ದೀವಿ. ಮನೆಗೆ ಬಂದು ಅತ್ತೆ ಆಲ್ರೆಡಿ ಬೇಳೆನ ಎಲ್ಲ ಬೇಯೋದಕ್ಕಿಟ್ಟಿದ್ರು. ಸೊ ನಾನು ಕೊಬ್ಬರಿ ಮತ್ತು ಬೆಲ್ಲ ಎಲ್ಲ ಚೆಚ್ಚಿ ಹಾಕ್ತಾಯಿದ್ದೀನಿ. ಸೊ ಒಬ್ಬಟ್ಟು ನಾನು ಮಾಡ್ಕೊಂಬಿಟ್ರೆ ಬೆಳಗ್ಗೆ ಬೇಗನೆ ಪೂಜೆ ಇರುತ್ತೆ ನಮ್ಮ ಮನೇಲಿ, ಹಾಗಾಗಿ ಸೊ ಎಲ್ಲದಕ್ಕೂ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಈಗ ಹೂರ್ಣ ಪ್ರಿಪೇರ್ ಮಾಡೋದಕ್ಕೆ ಇಡ್ತಾಯಿದ್ದೀನಿ. ಅದಾದಮೇಲೆ ಡೆಕೋರೇಷನ್ ಅಂತ ಶುರು ಮಾಡಿಬಿಟ್ರೆ ಟೈಮ್ ಹೋಗಿರೋದೇ ಗೊತ್ತಾಗಲ್ಲ. ಆ್ಯಂಡ್ ಮಳೆ ಕೂಡ ಬರೋ ರೀತಿ ಎಲ್ಲ ಚಾನ್ಸಸ್ ಇತ್ತು. ಸೊ ಹಾಗಾಗಿ ಬೇಗ ಬೇಗ ಇದನ್ನೆಲ್ಲ ಕ್ಲಿಯರ್ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ಸೊ ಬೇಳೆ ಎಲ್ಲ ಆಗಿತ್ತು ಆಲ್ಮೋಸ್ಟು. ಸೊ ಈಗ ಬೆಲ್ಲ ಕೊಬ್ಬರಿ ಎಲ್ಲ ಮಿಕ್ಸಿಂಗ್ ಮಾಡ್ತಾ ಇದ್ದೀನಿ ನಾನು. ಆ್ಯಂಡ್ ಇದು ನೋಡಿ, ಇದನ್ನೇ ತೊಗೊಂಡು ಬಂದಿದ್ದು ನಾವು ಹಿಂದೆಗಡೆ ಡೆಕೋರೇಷನ್ಗೆ ಅಂತ ತಂದಿರೋದು. So almost thousand six hundred ಏನೋ ಆಯಿತು ಇದ್ರದ್ದು. ಆ್ಯಂಡ್ ಟೈಮ್ ಬಂದು ಏಳು ಗಂಟೆ ಆಗ್ತಾ ಬರ್ತಾ ಇದೆ ಈಗ.
ಸೊ ಎಲ್ಲ ಕಿತ್ತಾಕ್ಬಿಟ್ಟಿದೀವಿ. ಈಗ ಈಗ ಅರೇಂಜ್ ಮಾಡ್ತಾ ಇದೀನಿ. ಟೈಮ್ ಬಂದು ಆಲ್ಮೋಸ್ಟ್ ಸೆವೆನ್ ಓ ಕ್ಲಾಕ್ ಆಗೋಗಿದೆ. ಒಬ್ಬಟ್ಟು ರಸ ರೆಡಿ ಆಗ್ತಿದೆ. ಒಬ್ಬಟ್ಟು ಹೂರ್ಣ ಇನ್ನೇನು ರುಬ್ಬೇಕಷ್ಟೇ. ಸೊ ನಮ್ಮ ಅತ್ತೆ ಹೊರಗಡೆ ಹೋದ್ರು. ಆ್ಯಂಡ್ ಈಗ ಫ್ರೂಟ್ಸ್ ಜೋಡಿಸ್ತಾ ಇದೀನಿ. ಇದು ನಮ್ಮ ಅಪ್ಪ ಅವ್ರು ಕೊಟ್ಟಿರೋದು ಬೆಳ್ಳಿ ತಟ್ಟೆ, ನಮ್ಮ ಮದ್ವೆಗೆ ಅಂತ ಕೊಟ್ಟಿದ್ರು. ಸೊ ಇದ್ರಲ್ಲೇ ನಾವು ಫ್ರೂಟ್ಸ್ ಇಡೋದು. ಸೊ ಇವೆಲ್ಲ ಫ್ರೂಟ್ಸ್ ಜೋಡ್ತಾ ಇದೀನಿ. ಜೋಡಿಸಿ ಇಟ್ಬಿಟ್ರೆ ಆಮೇಲೆ ಸೀರೆ ಡ್ರೇಪಿಂಗ್ ಎಲ್ಲ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು. ಎಸ್, ಇವತ್ತಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗೋಗ್ಬಿಟ್ಟಿದೆ. ಊರಿಗೆ ಹೋಗಿ ಬಂದು, ಊರಲ್ಲಿ ಆ್ಯಕ್ಚುಲಿ ನಮ್ಮ ಅಮ್ಮಂಗೆ ಯಾವಾಗೂ ಹೂವು ಕೊಡೋರು ಇರ್ತಾರೆ, ಅವ್ರಿಗೆ ಹೇಳಿದ್ವಿ ನಾವು ಸ್ವಲ್ಪ ಹೂವು ಎಲ್ಲ ನಾನು. ಸೊ ಹಾಗೆ ಒಡವೆ ಕೂಡ ಅಲ್ಲೇ ಇತ್ತು, ಎತ್ಕೊಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಇವತ್ತು ಹೆಂಗಿದ್ರು ಸಣ್ಣ ಮೀನ್ ಇಂಡಿಪೆಂಡೆನ್ಸ್ ಡೇ ಆಗಿರೋದ್ರಿಂದ ರಜಾ ಇರುತ್ತೆ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಎಲ್ಲ ಅಲ್ಲಿಂದನೇ ತಗೊಂಬಂದೆ. ಆಲ್ಮೋಸ್ಟ್ ದೇವನಹಳ್ಳಿಯಲ್ಲಿ ಮತ್ತೆ ಹಾರ ಸಿಗ್ಲಿಲ್ಲ ನನಗೆ ಚೆನ್ನಾಗಿರೋದು. ಅಂದ್ರೆ ನಾನು ಪರ್ಟಿಕ್ಯುಲರ್ಲಿ ಇದೇ ತರ ಆಗ್ಬೇಕು ಅಂತ ನನ್ನ ಮೈಂಡ್ ಸೆಟ್ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮಾತ್ರ. ಸೊ ಹಾಗಾಗಿ ಮಲ್ಲೇಶ್ವರಂಗೆ ಹೋಗಿ ಹಾರ ತಗೊಂಡು ನಾವು ಬರೋಷ್ಟೊತ್ತಿಗೆ ಆಲ್ಮೋಸ್ಟ್ ಫೋರ್ ಓ ಕ್ಲಾಕ್ ಆಗೋಯ್ತು. ಸ್ವಲ್ಪ ರೆಸ್ಟ್ ಮಾಡಿ ಈಗ ಶುರು ಮಾಡ್ತಾ ಇದೀವಿ. ಅಂಡ್ ಇದು ನೋಡಿ, ನಮ್ಮ ಸೂಲಿಬೆಲೆ ಮರದಲ್ಲಿ ಬಿಟ್ಟಿರುವಂತ ಚೇಪೆಕಾಯಿ. ನಾನು ಎಷ್ಟು ಹೇಳಿದ್ರು ಮರದಲ್ಲಿ ಬೆಳೆದಿರೋದು ಒಂದು ಇಡಬೇಕು ಅಂತ ಹೇಳ್ಬಿಟ್ಟು ಇಡ್ಸಿದ್ದಾರೆ. So this one. So ನಿಮ್ದು ತಯಾರಿ ಎಲ್ಲ ಹೇಗಿದೆ? ವಿಡಿಯೋ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಒಂದು ಫೋರ್ ಫೈವ್ ಡೇಸ್ ಅವ್ರ ಒಂದ್ ವೀಕ್ ಬಿಟ್ಟು ಅಪ್ಲೋಡ್ ಆಗುತ್ತೆ ಅಂತ ಅನ್ಕೊಂಡಿದೀನಿ, because ಸಿಕ್ಕಾಪಟ್ಟೆ ಕೆಲಸ ಇದೆ. ಹಾಗಾಗಿ ತಟ್ಟೆ ತುಂಬ್ತು. ಬಾಳೆಹಣ್ಣು, ಚೇಪೆಕಾಯಿ, ದಾಳಿಂಬೆ ಹಣ್ಣು, ಆ್ಯಪಲ್ಲು, ಇದನ್ನೇನಂತಾರೆ ಸೀತಾಫಲ್ಲು, ಆಮೇಲೆ ಮರಸೇಬು. ಸೊ ಆಲ್ಮೋಸ್ಟ್ ಒಂದು ಐದು ವೆರೈಟಿ ಆಗಿದೆ ಈಗ. ಆ್ಯಂಡ್ ಅನಾನಸ್ಸು ಆರು ವೆರೈಟಿ ಫ್ರೂಟ್ಸ್ ಆಯಿತು. ಹ್ಮ್ ಈಗ ರೆಡಿ ಆಗಿದೆ. ಸ್ವಲ್ಪ ಸೀರೆ ಡ್ರ್ಯಾಪಿಂಗ್ ಮಾಡ್ಕೊಂಬಿಡೋಣ. ಸೊ ನೀವು ನೋಡಿರ್ತೀರಾ ನನ್ನ ವ್ಲಾಗ್ಸ್ ಅಲ್ಲಿ ಯಾವ ಸೀರೆ ತಗೊಂಡಿದೀವಿ ಲಕ್ಷ್ಮಿಗೆ ಅಂದ್ರೆ, ಸೊ ಇದು ಮೈಸೂರು ಸಿಲ್ಕ್ ಸ್ಯಾರೀಸ್ ಇದು. ನೀವು ನೋಡಿದ್ದೀರಾ ಅಲ್ವಾ? ಎಸ್, ಇದು ಇದನ್ನೇ ಉಡಿಸ್ಬೇಕು ಅಂತ ಅನ್ಕೊಂಡಿದೀವಿ ನಾನು ನಮ್ಮ ಮತ್ತೆ. ಎಸ್, ಈಗ ಇದನ್ನೆಲ್ಲ ಫೋಲ್ಡ್ ಮಾಡ್ಕೊಂಡು ಉಡಿಸ್ಕೊಂಡ್ಬಿಡೋಣ. ಆಫ್ ಮಾಡ್ತಾ ಇದ್ದೀನಿ. ಸೊ ಒಬ್ಬಟ್ಟು ಸಾಂಬಾರು ರೆಡಿ ಆಗಿದೆ, ಒಂದು ಸ್ವಲ್ಪ ಕುದಿಬೇಕಷ್ಟೇ. ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೆಳಗ್ಗೆನೇ ಚಂದು ಅವ್ರು ಡ್ಯೂಟಿಗೆ ಹೋಗ್ತಾರೆ, ಈ ಸಲ ರಜಾ ಇಲ್ಲ. ಸೊ ಅದಕ್ಕೆ ಬೇಗ ಆಗೋಗುತ್ತೆ. ಆ್ಯಂಡ್ ಒಬ್ಬಟ್ಟು ಹೂರ್ಣ ಕೂಡ ರೆಡಿ ಆಗಿದೆ. ಸಿ, ಒಬ್ಬಟ್ಟು ಹೂರ್ಣ ಕೂಡ ರೆಡಿ ಆಯಿತು. ಇನ್ನೇನಿದ್ರು ಇದನ್ನು ಸ್ವಲ್ಪ ತಣ್ಣಕ್ಕಾಗ್ಬಿಟ್ಟು ಮಿಕ್ಸಿಗೆ ಹಾಕೋದಷ್ಟೇ ಬಾಕಿ ಇರೋದು.
ಸೊ ನಾನು ರೇ ಡೆಕೋರೇಷನ್ ಮಾಡೋದಕ್ಕೆಲ್ಲ ಶುರು ಮಾಡಿದ್ದೀನಿ. ಅದಕ್ಕಿಂತ ಮುಂಚೆ ಸ್ಯಾರಿನ ಪ್ಲೇಟ್ಸ್ ಮಾಡಿ ಇಟ್ಕೊಂಬಿಟ್ರೆ ಬೇಗ ಈಸಿಯಾಗಿ ಡ್ರೇಪ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಎಲ್ಲ ಪ್ಲೇಟ್ಸ್ ಮಾಡ್ಕೋತಾ ಇದ್ದೀನಿ.
ತಪ್ಪಿ ಬಿಚ್ಚಿ ಬಂದ್ವಿ. ನಾನು ಯಾಕೆ ಈ ಥರ ಆಗ್ತಿದೆ ಅಂತ ಸಾರಿ. ಆ್ಯಕ್ಚುಲಿ ಬ್ಲೌಸು, ಸೊ ಬ್ಲೌಸ್ ಏನು ಕಟ್ ಮಾಡ್ಸಲ್ಲ, ಅದೇ ಥರ ಉಡ್ಸೋಣ ಅಂತ ಅನ್ಕೊಂಡಿದ್ದೀನಿ ಈ ಸಲ.
ಆ್ಯಂಡ್ ಈ ಸಲ ನಾನು ಬ್ಲೌಸ್ ಏನು ಕಟ್ ಮಾಡ್ತಿಲ್ಲ. ನಾನು ಯಾವ ಪ್ರತಿ ವರ್ಷವೂ ಬ್ಲೌಸ್ ಕಟ್ ಮಾಡಿ ಇಡ್ತಿದ್ದೆ, ಬಟ್ ಈ ಸಲ ಅತ್ತೆ ಬ್ಲೌಸ್ ಕಟ್ ಮಾಡಬೇಡ, ಹಾಗೆ ಇಡ್ಸು ನೋಡೋಣ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿದ್ರು.
ನಾವು ಸ್ಯಾರಿನೇ ಓಪನ್ ಮಾಡಲೇ ಇಲ್ಲ.
ಸೊ ಬ್ಲೌಸ್ ಕಟ್ ಮಾಡ್ದೇ ಈ ಸಲ <laughs> ಉಡಿಸ್ತಾ ಇದ್ದೀನಿ. ಸ್ವಲ್ಪ ದೊಡ್ಡದು ಅಂತ ಅನ್ನಿಸ್ತು. ಆ್ಯಂಡ್ ಇದು ಮೈಸೂರು ಸಿಲ್ಕ್ ಆಗಿರೋದ್ರಿಂದ ಸ್ವಲ್ಪ ಈಸಿಯಾಗಿ ಮೆಥಡಲ್ಲೇ ಉಡಿಸ್ಬಿಡ್ಬೋದು. ಆ್ಯಂಡ್ ಬಟ್ ಜಾರುತ್ತೆ ಅದು, ಅದೊಂದೇ ಪ್ರಾಬ್ಲಮ್ ಇರೋದು.
ನೋಡಿ, ಫೈನಲಿ ಒಂದು ಮಟ್ಟಕ್ಕೆ ಸೆಟಪ್ ಮಾಡಿದ್ದೀನಿ. ಒಬ್ಬರೇ ಮಾಡೋದು ಅಂದರೆ ಸ್ವಲ್ಪ ಕಷ್ಟನೇ ಇರುತ್ತೆ. ಆ್ಯಂಡ್ ನನಗೆ ಸ್ವಲ್ಪ ಹಿಡ್ಕೊಳೋದಕ್ಕೆ ಎಲ್ಲದಕ್ಕೂ ಚಂದು ಅವ್ರು ಹೆಲ್ಪ್ ಮಾಡಿದ್ರು. ಅತ್ತೆ ಅವ್ರ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗಿದ್ರು. ಸೊ ಲಾಸ್ಟ್ ಮಿನಿಟ್ ಪರ್ಚೇಸಿಂಗ್ ಇರುತ್ತಲ್ವ ಅವ್ರದ್ದು, ಅವ್ರ ಫ್ರೆಂಡ್ಸ್ದೆಲ್ಲ, ಸೊ ಅದನ್ನ ಮಾಡ್ಕೊಬರಕ್ಕೆ ಹೋದರು.
ಎವ್ರಿಥಿಂಗ್ is set, ಎಲ್ಲ ರೆಡಿ ಆಗಿದೆ. ಏನಿದ್ರು ಇದೆಲ್ಲ ಪಾ ಇನ್ನೊಂದು ಚೂರಷ್ಟು ಜೋಡಿಸ್ಬೇಕಷ್ಟೇ, ಸಾಕಾಗಿದೆ. ಸೀರಿಯಲ್ ನೋಡ್ತಾ ಇದ್ದಾರೆ, ಸೀರಿಯಲ್. ಸೊ ಈಗೇನಿದ್ರು ಇನ್ನೊಂದೆರಡು ತಟ್ಟೆ ಇಡಬೇಕು. ತಟ್ಟೆ ಇಟ್ಬಿಟ್ಟು ಬಾಗಿಲಿಗೆಲ್ಲ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ ಹಾಂ ಹೂವು ಇಟ್ಟು ಹಾಂ ಹೋಗಿ ಪಾಚಿ ಮಾಡೋದಷ್ಟೇ. ಬೆಳಗ್ಗೆನೆ ಪೂಜೆ ಆಗಬೇಕಲ್ವ, ಸೊ ಕಾಯಬೇಕು, ಬೆಳಗ್ಗೆ ಬೇಗ ಎದ್ದೇಳಬೇಕು. ಹಾಗಾಗಿ
ನೋಡಿ, ಬಾಗಿಲಿಗೆಲ್ಲ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ ಹೂವು ಎಲ್ಲ ಹಾಕಿದಾದ್ಮೇಲೆ ಹೊಟ್ಟೆ ಕಿಚ್ಚಿನ ಮೊಟ್ಟೆ ಕೋಳಿ ಅನ್ನಂಗೆ ಮಳೆ ಕೂಡ ಸಿಕ್ಕಾಪಟ್ಟೆ ಹುಯ್ತು ಮಳೆ. ನಾನು ಸದ್ಯಕ್ಕೆ ತುಳಸಿ ಗಿಡದ ಹತ್ರ ರಂಗೋಲಿ ಹಾಕಿರಲಿಲ್ಲ, ಇಲ್ಲ ಅಂದಿದ್ರೆ ಅದೆಲ್ಲ ಫುಲ್ಲು ರಂಗೋಲಿ ಎಲ್ಲ ಇದು ಮಾ ರೋಡ್ I mean ದಾರಿ ಎಲ್ಲ ಆಗ್ಬಿಟ್ಟು ಎಲ್ಲ ಇದಾಗೋಗ್ಬಿಟ್ಟಿತ್ತು. ಸೊ ಬಾಗಿಲಿಗೆಲ್ಲ ಹೂವು ಹಾಕಿ ಎಲ್ಲ ರೆಡಿ ಮಾಡಿಟ್ಟೆ ಆಗಿದೆ. ಇನ್ನೇನಿದ್ರು ಬೆಳಗ್ಗೆ ಬಂದು ಗಂಗೆ ಪೂಜೆ ಮಾಡಿ ಮುಖವಾಡ ಇಟ್ಟು ಎಲ್ಲ ಒಡವೆ ಎಲ್ಲ ಹಾಕಿ ರೆಡಿ ಮಾಡೋದಷ್ಟೇ ಬಾಕಿ ಇರೋದು.
ಈಗ ಯಾರೋ ಬೆಲ್ಲ ಕೊಡ್ತಾವ್ರೆ.
ಸೊ ಅಷ್ಟು ಮಟ್ಟಿಗೆ ಇಟ್ಕೊಂಡಿದ್ದೀನಿ. ಮುಖವಾಡ ಕೂಡ ಎಲ್ಲ ರಾತ್ರಿನೇ ನೈಟ್ ನೈಟೇ ಎಲ್ಲ ರೆಡಿ ಮಾಡಿಟ್ಬಿಟ್ಟಿದ್ದೆ. ಆ್ಯಂಡ್ ಹಾಗೆ ಸ್ವಲ್ಪ ಅದೆಲ್ಲ ತಣ್ಣಕ್ಕಾಗೋಕ್ಕೆ ಅಂತ ಇಟ್ಟಿದ್ನಲ್ಲ, ಸೊ ಅದೆಲ್ಲ ತಣ್ಣಕ್ಕಾದ್ಮೇಲೆ ಮಿಕ್ಸಿಗೆ ಕೂಡ ಹಾಕಿ ಇಟ್ಟೆ. ಸೊ ಬೆಳಗ್ಗೆಗೆ ಎಲ್ಲ ರೆಡಿ ಆಗಿರುತ್ತೆ. ಮೈದಾ ಬೆಳಗ್ಗೆ ಎದ್ದು ಕಲಿಸ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿದ್ದೀವಿ. ಆ್ಯಂಡ್ ಮಳೆ ಬೇರೆ ಸಿಕ್ಕಾಪಟ್ಟೆ ಜೋರು ಬರ್ತಾ ಇರೋದ್ರಿಂದ ಏನೂ ಮಾಡೋಕ್ಕಾಗಲ್ಲ ಅಲ್ವಾ.
Hello, welcome back to Vidhya Shree's vlog. So ಇದು ಬೆಳಗ್ಗೆನೇ ಎದ್ದು ರೆಡಿ ಆಗಿದ್ದೀನಿ. ಹಾಂ, ಇನ್ನೂ ಒಡವೆ ಎಲ್ಲ ಹಾಕ್ಕೊಂಡಿಲ್ಲ, ಆಮೇಲೆ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ಈಗ ಫಸ್ಟ್ ಹೋಗಿ ಎಲ್ಲ ಪೂಜೆಗೆ ರೆಡಿ ಮಾಡ್ಕೋಬೇಕು. ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದೆ. ಇನ್ನೇನಿದ್ರು ಕಳಶ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಬೇಕು. ಫುಲ್ ಜೋರು ಮಳೆ ಬಂದ್ಬಿಟ್ಟಿದೆ ರಾತ್ರಿ, ಸಿಕ್ಕಾಪಟ್ಟೆ ಜೋರು ಮಳೆ. ಟೈಮ್ ಬೇರೆ ಆಗ್ತಾ ಇದೆ. ಇವತ್ತು ನಾ ಪೂಜೆ ಟೈಮಿಂಗ್ಸ್ ಇದ್ದಿದ್ದು ಸಿಕ್ಸ್ ಫಿಫ್ಟೀನಿಂದ ಸೆವೆನ್ ಫಾರ್ಟಿ ಟೂವರೆಗೂ. ಸೊ ಹಾಗಾಗಿ ಸಿಕ್ಸ್ ಫಿಫ್ಟೀನ್ ಒಳಗಡೆ ಪೂಜೆ ಶುರು ಮಾಡಬೇಕು ಅಂತ ಶುರು ಮಾಡ್ತಾ ಇದ್ದೀನಿ. ಬನ್ನಿ. ಗಂಗೆ ಪೂಜೆ, ಗಣಪತಿ ಪೂಜೆ ಎಲ್ಲ ಮುಗ್ದಿದೆ. ಈಗ ಶುರು ಮಾಡಬೇಕು ನಮ್ಮನೇಲಿ ಕಳಶ ಪ್ರತಿಷ್ಠಾಪನೆ.
ಗಂಗೆ ಪೂಜೆಯಲ್ಲಿ ಮಾಡಿರೋ ನೀರೆಲ್ಲ ಹಾಕಿ, ಕಳಸದೊಳಗಡೆ ಏನೇನು ಹಾಕಬೇಕೋ ಎಲ್ಲ ಹಾಕಿ, ಅದಾದಮೇಲೆ ಒಡವೆ ಹಾಕಿ, ಒಲೆ ಎಲ್ಲ ಇಟ್ಟು ಈಗ ಹೂವದ ಡೆಕೋರೇಷನ್ ಶುರು ಮಾಡಬೇಕಾಗಿದೆ. ಸೊ ಹೂವದ ಡೆಕೋರೇಷನ್ ಯಾರ್ಸ್ ತಂದಿದ್ವಲ್ಲ, ಸೊ ಅದೊಂದು ಸ್ವಲ್ಪ ಚಿಕ್ಕದು, I mean ಕೆಳಗಡೆ ಕೂರಿಸಿದ್ರೆ ಅದು ಕಂಪ್ಲೀಟ್ ಆಗೋಗ್ಬಿಡ್ತಿತ್ತು. ಹಾಗಾಗಿ ಟೇಬಲ್ಸ್ ಎಲ್ಲ ಇಟ್ಟು ಅದನ್ನೊಂದು ಸ್ವಲ್ಪ ಇಟ್ಟಿಗೆ ಇಟ್ಟು ಏನೇನೋ ಒಂದು ಪಜೀತಿ ಮಾಡಿ ಆ ಇಡ್ತಾ ಇದ್ವಿ. Because ನಮ್ಗೆ ಐಡಿಯಾ ಇರಲಿಲ್ಲ ಇದು ತರ್ತೀವಿ ಅಂತ ಅಲ್ವಾ. ಹಾಂ, ಹಾಗಾಗಿ ಆ್ಯಂಡ್ ಜಡೆ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡಿದ್ದೀನಿ. ನಿಮ್ಗೆ ಹೇಗೆ ಅನ್ನಿಸ್ತಿದೆ ಅಂತ ಹೇಳಿ. ಆ್ಯಂಡ್ ಫೈನಲಿ ಎಲ್ಲ ಕಂಪ್ಲೀಟ್ ಆಗಿ ಪೂಜೆ ದೀಪ ಕೂಡ ನಾನು ಹಚ್ಚಿದ್ದಾಗಿದೆ. ಆ್ಯಂಡ್ ಪ್ರತಿ ವರ್ಷ ನಮ್ಮ ಚಂದು ಅವರೇ ಪೂಜೆ ಮಾಡೋದು, ಅವರೇ ಬುಕ್ ಓದೋದು ಎಲ್ಲನೂ, ಪ್ರತಿಯೊಂದು ಅಭಿಷೇಕ ಎವ್ರಿಥಿಂಗ್ ಅವರೇ ಮಾಡೋದು. ಸೊ ನಾವು ಅವ್ರ ಜೊತೆ ಪೂಜೆ ಕೂತಿರ್ತೀವಿ ಅಷ್ಟೇ. ಆ್ಯಂಡ್ ಅತ್ತೆ ಒಳಗಡೆ ಏನೋ ಮಾಡಿ ಅನ್ನಕ್ಕೇನೋ ಇಡ್ತಿದ್ರು. ಸೊ ಅವರು ಇನ್ನೂ ಸ್ನಾನ ಮಾಡಿ ಅವರು ಬರಬೇಕಲ್ವ, ಸೊ ಅವ್ರಿಗೊಂದು ಸ್ವಲ್ಪ ಹುಷಾರಿರಲಿಲ್ಲ ಅವತ್ತು. ಆ್ಯಂಡ್ ಚಂದು ಅವರು ಈಗ ಗಣಪತಿ ಪೂಜೆ ಮಾಡ್ತಾ ಇದ್ದಾರೆ.
ಗಣಪತಯೇ ನಮಃ. ಗಣಪತಯೇ ನಮಃ. ಓಂ ಸಮರ್ಪಯಾಮಿ. ಸಮರ್ಪಯಾಮಿ. ಗಣಪತಯೇ ನಮಃ. ಜ್ಯೇಷ್ಠರಾಜಾಯ ನಮಃ. ಪುಷ್ಪಂ ಸಮರ್ಪಯಾಮಿ. ಬ್ರಹ್ಮಣೇ ನಮಃ. ಧೂಪಂ ಸಮರ್ಪಯಾಮಿ. ಸರಸ್ವತಿ ಪ್ರಸೂತಾ ಶಾಂತೋ ಮುಂಚತ್ವಗಂ ಅಸಹ.
ಗಣಪತಿ ಪೂಜೆ ಎಲ್ಲ ಮುಗಿದ ತಕ್ಷಣ ಲಕ್ಷ್ಮೀದು ಅಷ್ಟಸ್ತೋತ್ರ ಶುರುವಾಗಿದೆ. ಕುಂಕುಮಾರ್ಚನೆ ಮಾಡ್ತಾ ಇದ್ದೀನಿ. ಪ್ರತಿ ವರ್ಷ ನಾನು ಕುಂಕುಮಾರ್ಚನೆ ಮಾಡ್ತೀನಿ. ಸೊ ಅವರು ಎಲ್ಲ ಸ್ತೋತ್ರಗಳನ್ನ ಹೇಳ್ತಾ ಇರ್ತಾರೆ, ನಂಗೆ ಅಷ್ಟೊಂದೆಲ್ಲ ಪ್ರೊನೌನ್ಸಿಯೇಷನ್ ಎಲ್ಲ ಬರೋಲ್ಲ. ಆ್ಯಂಡ್ ಫೈನಲಿ ಪೂಜೆ ನಮ್ಮನೇಲೂ ಕೂಡ ಆಯಿತು. ಆ್ಯಂಡ್ you can see ಎಲ್ಲ ಮುಗ್ದಿದ್ದಾಯಿತು. ಬಟ್ ಪ್ರಸಾದಕ್ಕೆ ನೈವೇದ್ಯಕ್ಕೆ ಪುಳಿಯೋಗರೆ ಇಡಬೇಕಾಗಿತ್ತು. ನಮ್ಮ ಅತ್ತೆಗೆ ಸ್ವಲ್ಪ ಹುಷಾರಿರಲಿಲ್ಲ, ಸ್ವಲ್ಪ ಪಿತ್ತ ಏನೋ ಜಾಸ್ತಿ ಆಗೋಗ್ಬಿಟ್ಟು ಸ್ವಲ್ಪ ಸುಸ್ತು ತಲೆನೋವು ಎಲ್ಲ ಬಂದ್ಬಿಟ್ಟಿತ್ತು. ಸೊ ಅವ್ರು ಅದಕ್ಕೆ ಮಲ್ಕೊಂಡಿದ್ರು. ಹಾಂ, ಪೂಜೆ ಮುಗಿಸಿ ನಾನು ಪ್ರಸಾದಕ್ಕೆ ನೈವೇದ್ಯ ಮಾಡೋಣ ಅಂತ ಬಂದೆ. ಸೊ ಅನ್ನ ಆಲ್ರೆಡಿ ಕೂಗ್ಸಿಟ್ಟಿದ್ರು. ಅದಾದಮೇಲೆ ಪುಳಿಯೋಗರೆ ಮಾಡಿ ಹಾಗೆ ನೈವೇದ್ಯಕ್ಕೆ ಒಬ್ಬಟ್ಟು ಕೂಡ ತಟ್ಟಿಟ್ಟು, ಮತ್ತು ತಿನ್ನೋರ್ಗೂ ಕೂಡ ಎಲ್ಲ ಒಬ್ಬಟ್ಟು ಆಗಬೇಕಲ್ವ, ಸೊ ಹಾಗಾಗಿ ಒಬ್ಬಟ್ಟನ್ನ ಇದು ಮಾಡ್ಕೋತಾ ಇದ್ದೀನಿ, ಎಲ್ಲ ಸುಟ್ಕೋತಾ ಇದ್ದೀನಿ. ಚಂದು ಅವ್ರು ಕೂಡ ಬೇಗನೆ ಹೋಗೋದ್ರಿಂದ ರಜೆ ಏನು ಕೊಡಲಿಲ್ಲ ಈ ಸಲ. ಸೊ ಯಾವ ಯಾರಿಗೂ ಕೊಡಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ರಜಾ.
ಆ ಚಂದು ಅವ್ರಿಗೂ ಕೊಡಲಿಲ್ಲ, ರಜಾ ಸಿಗಲಿಲ್ಲ ಅವರಿಗೆ. ಸೊ ಅವ್ರಿಗೆ ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಬೇಕಾಗಿತ್ತು. ಸೊ ಅದಕ್ಕೆ ಎಲ್ಲ ಒಬ್ಬಟ್ಟು ಪ್ರಿಪ್ರೇಷನ್ ಮೂಡಲ್ಲಿ ಈಗ ಇದ್ದೀನಿ. ಏನು ಗೊತ್ತಾ, ಹೆಣ್ಮಕ್ಳಿಗೆ ಹಬ್ಬದ ದಿನನೂ ಗಡಿಬಿಡಿ ಅಂತಂದರೆ ಆಗಲ್ಲ. ಲಂಚ್ ಬಾಕ್ಸ್ ಪ್ಯಾಕ್ ಮಾಡಬೇಕು ಅಂದರೆ ಸ್ವಲ್ಪ ಸಿಟ್ಟು ಬಂದೇ ಬರುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ಈ ಸಿಂಗಲ್ ಗ್ಯಾಪಲ್ಲಿ ಒಂದು ಫೋಟೋ ಕೂಡ ಹಿಡಿಸ್ಕೊಂಡ್ವಿ. ಆ್ಯಂಡ್ ನೋಡಿ, ಫೈನಲಿ ಎವ್ರಿಥಿಂಗ್ is ready. ನಮ್ಮನೆ ಪುಟ್ಟ ಆನೆಗಳು ಕೂಡ ಬಂದಿದೆ. ಆ್ಯಂಡ್ ಅದು ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ಪೂಜೆ ಆಯಿತು. ನನಗೆ ಮನಸ್ಸಿಗಂತೂ ಸಖತ್ ತೃಪ್ತಿ ಅನ್ನಿಸ್ತು. So yes, finally it's ready. ನೈವೇದ್ಯಕ್ಕೆಲ್ಲ ಒಬ್ಬಟ್ಟು, ತುಪ್ಪ, ಸಕ್ಕರೆ, ಹಾಲು ಎಲ್ಲ ಇಟ್ಟು ನೈವೇದ್ಯಕ್ಕೆ ಆ್ಯಂಡ್ ಪುಳಿಯೋಗರೆ ಎಲ್ಲ ಇಟ್ಟು ಪೂಜೆ ಕಂಪ್ಲೀಟ್ ಆಯಿತು. ತುಪ್ಪ ದೀಪ ಕೂಡ ಹಚ್ಚಿದ್ದಾಯಿತು. ಆ್ಯಂಡ್ you can see ಹೇಗೆ ಬಂದಿದೆ ನಮ್ಮ ಡೆಕೋರೇಷನ್ ಅಂತ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಬೆಳಗ್ಗೆ ಬೇಗ ಎದ್ದಿರೋದ್ರಿಂದ ನನಗೂ ತಿನ್ನೋದಕ್ಕೇನು ಅಷ್ಟೊಂದು ಇಷ್ಟ ಆಗಲಿಲ್ಲ. ಇದು ಬಂದು almost one o'clock one thirty ಹಾಗೆ. ಸೊ ಅಷ್ಟೊತ್ತಿಗೆ ನಮ್ಮ ಅತ್ತೆ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಅವರು ಸ್ವಲ್ಪ ಕಾಳುಳಿ ಮಾಡ್ತಾಯಿದ್ರು. ಸೊ ನನಗೆ ಕಾಳುಳಿ ಎಲ್ಲ ಅಷ್ಟೊಂದು ಬರಲ್ಲ, ಇವ್ರ ಸ್ಟೈಲಲ್ಲಿ ಬರಲ್ಲ. ಆ್ಯಂಡ್ ಶಿವಗಂಗೆ ಕಡೆ ಶಿವಗಂಗೆ ಕಡೆ ಮಾಡೋ ಸ್ಟೈಲಲ್ಲಿ ಬರಲ್ಲ.
ಈರುಳ್ಳಿ ಏನು ಹಾಕಲ್ಲ ಅದಕ್ಕೆ.
ನಾನೇನಿದ್ರು ಹೊಸಕೋಟೆ ಸ್ಟೈಲಲ್ಲಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಶಿವಗಂಗೆ ಕಡೆ ಸ್ಟೈಲಲ್ಲಿ ಮಾಡ್ತಾಯಿದ್ದಾರೆ. ಕಾಳುಳಿ ಮತ್ತು ಕೋಸಂಬರಿ ಏನೋ ಮಾಡ್ತಿದ್ರು.
ವರೆ.
ಸೊ ಅದಕ್ಕೆ ಒಂದು ಸ್ವಲ್ಪ ಎಲ್ಲ ಹಚ್ಕೊಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಪೂಜೆ ಎಲ್ಲ ಕಂಪ್ಲೀಟ್ ಆಗಿದೆ. ಆ್ಯಂಡ್ ಫೈನಲಿ ಕಾಳುಳಿ ವಿತ್ ಮುದ್ದೆ. ಸೊ ನಮ್ಮ ಅತ್ತೆಗೆ ಹುಷಾರಿಲ್ಲ ಅಲ್ವಾ, ಸೊ ಅವ್ರು ರೈಸ್ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಮುದ್ದೆಗೆ ಇಟ್ಟಿದ್ದೀರಿ. ಸೊ ಕಾಳುಳಿ ನೋಡಿ, ಇದು ಬಾಳೆಕಾಯಿ ಹಾಕಿ ಮಾಡಿರೋ ಅಂಥ ಕಾಳುಳಿ ತುಂಬ ಟೇಸ್ಟಿಯಾಗಿತ್ತು, ಸಖತ್ ಇಷ್ಟ ಆಯಿತು ನನಗೂ ಕೂಡ ಇದು ಇಷ್ಟನೇ. ಆ್ಯಂಡ್ ಕೋ ಇದು ಬೀನ್ಸ್ ಪಲ್ಯ, ಕೋಸಂಬರಿ ಅಲ್ಲ, ಬೀನ್ಸ್ ಪಲ್ಯ, ಸಾರಿ. ಸೊ ಬೀನ್ಸ್ ಪಲ್ಯ ಮತ್ತು ಹೂರ್ಣ ಒಂದು ಸ್ವಲ್ಪ ಮಿಕ್ಕಿರೋದು ಹಾಗೇ ಇದೆ. ಸೊ ಊಟದ ಟೈಮ್ಗೆಲ್ಲ ತಟ್ಟಾಕಬೇಕು ಈಗ. ಆ್ಯಂಡ್ ಇದು ಬಂದು ರಸಮ್. ಆ್ಯಂಡ್ ಫೈನಲಿ ನೋಡಿ, ಈಗ ಶುರು ಮಾಡಿದ್ದೀನಿ. ಎಲ್ಲ ಹೂರ್ಣನೂ ಖಾಲಿ ಮಾಡಬೇಕು ಅಂತ ಅಂದ್ಕೊಂಡು ಎಲ್ಲ ಶುರು ಮಾಡಿದ್ದೀನಿ. ಬೀನ್ಸ್ ಪಲ್ಯ, ಕಾಳುಳಿ ಆ್ಯಂಡ್ ಪುಳಿಯೋಗರೆ ವಿತ್ ತುಪ್ಪ ಆ್ಯಂಡ್ ಒಬ್ಬಟ್ಟು. ಆ್ಯಕ್ಚುಲಿ ಕಾಳುಳಿಗೆ ಬಾಳೆಕಾಯಿ ಹಾಕಿದ್ದಾರೆ ಈ ಸಲ. This is our special menu on occasion of Varamahalakshmi. ಹಾಗೆ ಕುಂಕುಮ ಕೊಡೋರಿಗೆ ಎಲ್ಲ ಒಂದು ಸೆಟ್ ರೆಡಿ ಮಾಡಿಟ್ಟಿದ್ದೀನಿ. ಯಾಕಂದರೆ ಬೇಗ ಬೇಗ ಬರ್ತಾರೆ, ಒಂದು ಫೋರ್ ಓ ಕ್ಲಾಕ್ ಹಾಗೆ ಎಲ್ಲ ಶುರು ಮಾಡಿಬಿಡ್ತಾರೆ. ಸೊ ನಾನು ಡ್ರೆಸ್ ಚೇಂಜ್ ಕೂಡ ಆಗಿತ್ತು, ಹಾಗಾಗಿ ಈಗ ಮತ್ತೆ ರೆಡಿ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಕುಂಕುಮಕ್ಕೆಲ್ಲ ಕೊಡೋರಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬ್ಲೌಸ್ ಪೀಸ್, ಬ್ಯಾಂಗಲ್ಸು ಆ್ಯಂಡ್ ಎಲೆ ಅಡಿಕೆ ಮತ್ತು ಬಾಳೆಹಣ್ಣು ಇಷ್ಟೇ ಕೊಡೋದು.
ಯಪ್ಪ, ವರಮಹಾಲಕ್ಷ್ಮಿ ಹಬ್ಬ. ಇಲ್ಲಿ ನೋಡಿ, ಮಳೆ ಬಂದ್ಬಿಟ್ಟಿದೆ ಆಲ್ರೆಡಿ. ಫೋರ್ ತರ್ಟಿ ಈಗ ಆಲ್ರೆಡಿ ಮಳೆ ಶುರು ಆಗೋಗ್ಬಿಟ್ಟಿದೆ. ಹೇಗೆ ಕುಂಕುಮ ಕೇಳೋದು ಹೆಂಗೆ, ಅವ್ರು ಬರೋದು ಹೆಂಗೆ, ಯಪ್ಪ ಒಂದು ಗೊತ್ತಾಗ್ತಾ ಇಲ್ಲ ನೋಡಿ.
ಸಿಕ್ಕಾಪಟ್ಟೆ ಲಾಸ್ಟು ಒಂದು ತ್ರೀ ಡೇಸಿಂದ ಸಿಕ್ಕಾಪಟ್ಟೆ ಹೆವಿ ಬಿಸಿಲಿತ್ತು. ಆಗ ಮಳೆ ಬಂದು ಈಗಾದರೂ ಬಿಸಿಲಿರಬಾರ್ದಾ ಅಲ್ವಾ? ಎಷ್ಟು ಹೂವು ಕಾಸ್ಟ್ಲಿ ಎಲ್ಲ ಹೂವು ಕೊಟ್ಟು ತಂದು ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿರ್ತೀವಿ, ಈಚೆಗಡೆ ಎಲ್ಲ ಎಲ್ಲ ವೇಸ್ಟ್ ಆಗುತ್ತೆ. ಇಷ್ಟು ಮಳೆಯಲ್ಲಿ ಹೇಗೆ ಕುಂಕುಮಕ್ಕೆ ಹೋಗೋದು, ಕುಂಕುಮ ಕರಿಯೋದು ಹೇಗೆ ಅದು ಗೊತ್ತಾಗ್ತಿಲ್ಲ. ಬಟ್ ಎಲ್ಲ ಅರೇಂಜ್ ಮಾಡಿಟ್ಟಿದ್ದೀನಿ, ನೋಡಬೇಕು. ಆ್ಯಂಡ್ ನಾನು ಔಟ್ಫಿಟ್ನ ಚೇಂಜ್ ಮಾಡಿಬಿಟ್ಟಿದ್ದೆ, ಒಬ್ಬಟ್ಟೆಲ್ಲ ತಟ್ಟಬೇಕಿತ್ತಲ್ಲ, ಸೊ ಅದಕ್ಕೆ ಸ್ವಲ್ಪ ಡಿಸ್ಕಂಫರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಈಗ ಮತ್ತೆ ರೆಡಿ ಆಗಬೇಕು. ಸೊ ಸಂಜೆ ಆರತಿಗೆ ರೆಡಿ ಆಗಬೇಕು ಈಗ. ಆ್ಯಂಡ್ ಕುಂಕುಮಕ್ಕೆಲ್ಲ ಬರ್ತಾರೆ. ಸೊ ಒಂದು ಸ್ವಲ್ಪ ಹೇರ್ ಸ್ಟೈಲೆಲ್ಲ ಮಾಡ್ಕೊಳ್ಳೋಣ ಅಂತಿದ್ದೀನಿ. ಯಾವ ಥರ ಮಾಡ್ಕೋತೀನಿ ತೋರಿಸ್ತೀನಿ ಬನ್ನಿ. ಮಳೆ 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 ಚೆನ್ನಾಗಿ ಬೆಳಗ್ಗೆ ಬೇಗ ಎದ್ದಿರೋದಕ್ಕೂ ಈಗೂ ಹೆಂಗಿದೆ ಅಂದರೆ ತಣ್ಣಗೆ ಬರ್ತಿದೆ. ಬೆಡ್ಶೀಟ್ ಹೊಚ್ಕೊಂಡು ಮಲ್ಕೊಂಬಿಡೋಣ ಅಂತ ಅನ್ನಿಸ್ತಿದೆ. ಲಿಟ್ರಲಿ ಅಷ್ಟು ಟಯರ್ಡ್ ಥರ ಆಗೋಗ್ಬಿಟ್ಟಿದೆ. ಬಟ್ ಪೂಜೆ ಮುಗಿಸಿ ಆಮೇಲೆ ಮಲ್ಕೋಬೇಕು ಅಂತ ಫುಲ್ ಡಲ್ನೆಸ್ ಆಗೋಗ್ಬಿಟ್ಟಿದೆ. ಮುಖ ಏನು ವಾಶ್ ಮಾಡೋಕೆ ಹೋಗಲ್ಲ, ವೆಟ್ ಟಿಶ್ಯೂ ಅಲ್ಲಿ ಒರೆಸ್ಕೊತೀನಿ ಅಷ್ಟೇ, ಇನ್ನೇನು ಮಾಡೋಕ್ಕಲ್ಲ. ಬೆಳಗ್ಗೆ ಬೇರೆ ಪೂಜೆ ಆಗಿದೆ ಅಲ್ವಾ, ಹಾಗಾಗಿ. ಆ್ಯಂಡ್ ಒನ್ಸ್ ಅಗೇನ್ ಹ್ಯಾಪಿ ವರಮಹಾಲಕ್ಷ್ಮಿ ಹಬ್ಬ. ಎಸ್, ಬನ್ನಿ ನೋಡೋಣ ಸಂಜೆ ಯಾವ ಥರ ಇರುತ್ತೆ, ಮಳೆ ಹೀಗೆ ಕೈ ಕೊಡುತ್ತೋ ಏನು ಅಂತ ನೋಡಬೇಕು. Let's get ready ನಾವು and meet you soon. So finally ready ಆಗಿದ್ದೀನಿ. ಈಗ ಏನಿದ್ರು ಹೂ ಮುಟ್ಕೋಬೇಕಷ್ಟೇ. ಫುಲ್ ರೆಡಿ ಆಗಿದ್ದೀನಿ. ಇನ್ನೇನು ಸಿಕ್ಸ್ ಓ ಕ್ಲಾಕ್ ಆಯ್ತಲ್ವ, ದೀಪ ಹಚ್ಬೇಕು. Let's go ಇನ್, ಕೆಳಗಡೆ ಹೋಗೋಣ ಬನ್ನಿ.
ಗೊತ್ತಾಗತ್ತಾ ನಿನಗೆ?
ನಾನು ಕೆಳಗಡೆ ಬರೋಷ್ಟರಲ್ಲಿ ಆಲ್ರೆಡಿ ಬಂದಿದ್ದರು ಜಯಲಕ್ಷ್ಮಿ ಆಂಟಿ. ಇವ್ರು ನಮ್ಮ ಅಪೋಸಿಟ್ ಮನೆಯಲ್ಲೇ ಇರೋದು. ಸೊ ಫಸ್ಟ್ ಇವರೇ ಬಂದಿದ್ದು ಕುಂಕುಮಕ್ಕೆ, ಅವ್ರ ಮನೆ ಕುಂಕುಮ ಕರಿಯೋದಕ್ಕೆ ಅಂತ ಬಂದಿದ್ದರು. ಸೊ ಹಾಗೆ ಇವ್ರಿಗೂ ಕುಂಕುಮ ಕೊಟ್ಟು ಸಂಜೆ ತುಪ್ಪದ ದೀಪ ಎಲ್ಲ ಹಚ್ಚಿ ಧೂಪ ಎಲ್ಲ ಹಾಕಿ ರೆಡಿ ಆಗಿದೆ ನೋಡಿ. ಈಗ ನಮ್ಮ ದೇವರ ಮನೆ ಕೂಡ ಇದು ನಮ್ಮ ಫಸ್ಟ್ ಲಕ್ಷ್ಮಿ ಅಲ್ವಾ, ಸೊ ದೇವ್ರ ಮನೇಲಿ ಡೈಲಿ ಇಡೋ ಅಂಥ ಲಕ್ಷ್ಮಿ. ಆ್ಯಂಡ್ ಇದು ಈ ಥರ ಅರೇಂಜ್ ಮಾಡೋದು ನಂಗೆ ಸಿಕ್ಕಾಪಟ್ಟೆ ಇಷ್ಟ, ಡೆಕೋರೇಷನ್ ಮಾಡೋದು. ಸೊ ಈ ದೀಪ ಕೂಡ ಹಚ್ಚಿದ್ದೀನಿ. ಆ್ಯಂಡ್ ಇಲ್ಲಿ ತು ಕೂಡ ತುಪ್ಪದ ದೀಪ ಹಚ್ಚಿ ಎಲ್ಲ ಈವ್ನಿಂಗ್ ಪೂಜೆ ಎಲ್ಲ ಕಂಪ್ಲೀಟ್ ಆಗಿದೆ. ಸೊ ಹೂವು ನೋಡಿ ಸ್ವಲ್ಪ ಸ್ಫಟಿಕ ಹೂವು ಒಂದು ಸ್ವಲ್ಪ ಬಾಡ್ದಂಗೆ ಆಗೋಗ್ಬಿಟ್ಟಿದೆ, ಬಟ್ ಮಲ್ಲಿಗೆ ಹೂವು ಹಾರ ಎಲ್ಲ ಸಖತ್ತಾಗಿತ್ತು. ಅದಾದಮೇಲೆ ನಾನು ಕೂಡ ಬಾಡಿಗೆ ಮನೆಗೆ ಹೋಗಿ ನಮ್ಮ ಬಾಡಿಗೆ ಮನೆಯಲ್ಲಿರೋರ್ಗೆಲ್ಲರಿಗೂ ಕುಂಕುಮ ಕರೆದು ಬಂದೆ.
ಆ, ಹೌದಾ?
ಸೊ ಅವ್ರದ್ದು ಒಂದಷ್ಟು ಫೋಟೋಸ್ ವೀಡಿಯೋಸ್ ಎಲ್ಲ ಹಿಡ್ಕೊಂಬಂದಿದ್ದೆ.
ಬನ್ನಿ ಆಂಟಿ.
ಆ್ಯಂಡ್ ನಮ್ಮ ಮನೆಯಲ್ಲಿರೋ ಬಾಡಿಗೆ ಮನೆಯವರೆಲ್ಲ ಬರೋದಕ್ಕೆ ಶುರು ಆದರು. ಅಷ್ಟೊತ್ತಿಗೆ ಚಂದು ಅವ್ರು ಕೂಡ ಬಂದರು, ಅವರು ಕೂಡ ಪೂಜೆ ಮಾಡ್ತಿದ್ದಾರೆ.
ಹಾ ಹಾ. ಹ್ಮ್.
ಕೂಡ ನಮ್ಮ ಬಾಡಿಗೆ ಮನೆಯಲ್ಲೇ ಇರೋದು. ಸೊ ಅವ್ರಿಗೂ ಕೂಡ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಆ ಕಡೆ ಇದ್ದೀರಲ್ಲ ಅವ್ರ ಮನೆಗೆ ನಾನು ಫಸ್ಟ್ ಹೋಗಿದ್ದಿದ್ದು. ನಿಮಗೆ ಲಕ್ಷ್ಮಿ ತೋರಿಸಿದ್ನಲ್ಲ, ಅವರು ತುಂಬ ಚೆನ್ನಾಗಿ ಮಾಡಿದರು.
ಅವ್ರು ಮಾಡಿಲ್ಲ ಈ ವರ್ಷ, ಅವ್ರ ಮಾವ ತೀರ್ಕೊಂಡಿದ್ರು, ಹಂಗಾಗಿ ಈ ವರ್ಷ ಮಾಡಿಲ್ಲ.
ಹ್ಮ್ ಆಯ್ತು. ನಿಮ್ದು? ಅಯ್ಯೋ, ರಾತ್ರಿ ಎಲ್ಲ ಮಾಡಿದ್ದ.
ನಾವು ಬೆಳಗ್ಗೆನೆ ಆಯ್ತು.
ನಾವು ರಾತ್ರಿ ಮಲ್ಕೊಂಡೇ ಇಲ್ಲ, ಮಾಡ್ಬಿಟ್ವಿ.
ನಾವು ರಾತ್ರಿ ಎಲ್ಲ ಮನ್ಕಂಡೇ ಇಲ್ಲ.
ರಾತ್ರಿ ಎಲ್ಲ ಏನ್ ಮಾಡ್ತಾ ಇದ್ರಿ?
ರಾತ್ರಿ ಎಲ್ಲ ಮಾಡಿದ್ದ, ಹೂವ ಎಲ್ಲ ಕಟ್ಕೊಂಡು.
ಹ್ಮ್.
ಹಾ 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 ಇಲ್ಲ. ಹಾಗೆ ವಿಸ್ಮಯನ್ ಕೂಡ ಕರ್ಕೊಂಬಂದಿದ್ರು ನಮ್ಮ ಮಾವ ಹೋಗಿ. ಸೊ ಅವ್ರ ಹತ್ರನೂ ಒಂದಷ್ಟು ಫೋಟೋಸ್ ಇಡ್ಸ್ಕೊಂಡ್ರು. ಆ್ಯಂಡ್ ಇವರು ಬಂದು ಭಾರತಿ ಆಂಟಿ ನಮ್ಮ ಮನೆ ಕೆಳಗಡೆ ಇದ್ದಾರೆ. ಸೊ ಅವರು ಬಂದು ಪೂಜೆ ಮುಗಿಸ್ಕೊಂಡು ಹೋದರು.
ಬಿಸಿ ಇರುತ್ತೆ ನೋಡ್ಕೊ.
ಇದು ಬಂದು ತೇಜು ಅಕ್ಕ ಅಂತ ಜಯಲಕ್ಷ್ಮಿ ಆಂಟಿ ಇದ್ದಾರಲ್ಲ ಅವ್ರ ಸೊಸೆ, ಆ್ಯಂಡ್ ಅಮ್ಮಾಯಿ ಆಂಟಿ ಎಲ್ಲರೂ ಬಂದಿದ್ದರು. ಸೊ ಒಂದಷ್ಟು ಜನದ ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ, ಒಂದಷ್ಟು ಜನ ತಗೊಳಕ್ಕಾಗಲಿಲ್ಲ ಸ್ವಲ್ಪ ಬ್ಯುಸಿ ಇರೋದ್ರಿಂದ. ಸೊ ಅವರೆಲ್ಲರೂ ಅರ್ಶಿನ ಕುಂಕುಮ ಇಟ್ಕೊಂಡು ಹೋದರು. ಫೈನಲಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮೆಂಬರ್ಸ್ ಬಂದಿದ್ದರು. ಸೊ ಎಲ್ಲರದು ಮುಗಿಸ್ಕೊಂಡು ನಾನು ಜಯಲಕ್ಷ್ಮಿ ಆಂಟಿ ಮನೆಗೆ ಹೋದೆ. ಸೊ ವರ್ಷ ವರ್ಷ ಇವ್ರ ಮನೆಗೆ ಹೋಗಲ್ಲ ಅಂತ ಒಂದು ಕಂಪ್ಲೇಂಟ್ ಇತ್ತು. ಸೊ ಇವತ್ತು ಹೋದೆ. ಸೊ ಇವರು ಕೂಡ ಚೆನ್ನಾಗಿ ಡೆಕೋರೇಷನ್ ಮಾಡಿ ಹಿಂದೆ ಎಲ್ಲ ಚೆನ್ನಾಗಿ ಕೂರಿಸಿದ್ರು ಲಕ್ಷ್ಮಿನ.
ಓ, ಆಂಟಿ ಹೇಳಿದ್ದಿದೆ ನಾ ಎಲೆದು.
ಹ್ಮ್, ಅದೆಲ್ಲ ಒಣಗೋಗ್ಬಿಡ್ತು ಈಗ.
ಏ, ಇನ್ನೇನು ಮಾಡೋಕ್ಕಾಗುತ್ತೆ, ಹ್ಯುಮಿಡಿಟಿ ಹಂಗಿದೆ ಅಲ್ಲ ಈಗ.
ಫೈನಲಿ ಎಲ್ಲರ ಮನೆಗೂ ಹೋಗಿ ಬಂದು ಅವರು ಎಲ್ಲರೂ ನಮ್ಮ ಮನೆಗೆ ಬಂದು ತುಂಬ ಚೆನ್ನಾಗಾಯಿತು ಈ ದಿನ. ಆ್ಯಂಡ್ ಟೆನ್ ಓ ಕ್ಲಾಕ್ ಅಷ್ಟರಲ್ಲಿ ನಾನು ಬೆಟ್ಟದ ನಲ್ಲಿಕಾಯಿ ದೀಪ ಹಚ್ಚಿ ದೇವರಿಗೆ. ಸೊ ನಮ್ಮದೆಲ್ಲ ಊಟ ಮುಗ್ದಿತ್ತು, ಕಿಸರು ನೀರು ತೆಗಿಬೇಕಾಗಿತ್ತು. ಸೊ ಕೆಂಪು ನೀರು ಅಂತ ಕರೀತಾರಲ್ವ, ಸೊ ದೃಷ್ಟಿ ತೆಗಿಯೋದು. ಸೊ ಫೈನಲಿ ಅದನ್ನು ಮಾಡಿದ್ದೀನಿ. And almost ten o'clock ಆಗೇ ಹೋಯಿತು. ಮಳೆ ಏನು ಅಷ್ಟೊಂದು ಬರಲಿಲ್ಲ ಸದ್ಯ ದೇವ್ರ ದಯದಿಂದ. ಸೊ ಫೈನಲಿ ವರಮಹಾಲಕ್ಷ್ಮಿ ಹಬ್ಬ ಕಂಪ್ಲೀಟ್ ಆಯಿತು. ಎಷ್ಟು ಖುಷಿ ಆಗುತ್ತೆ ಅಲ್ವಾ.
ಫೈನಲಿ ವರಮಹಾಲಕ್ಷ್ಮಿ ಹಬ್ಬ ಮುಗೀತಾ ಬಂತು. ಸೊ ಮುಗೀತು. ಈಗ ಟೈಮ್ ಬಂದು ಲೆವೆನ್ ಫಿಫ್ಟೀನ್. ಸೊ ಅಮ್ಮಂಗೆ ಕೆಂಪು ನೀರು ಆರತಿ ಎಲ್ಲ ಮಾಡಿ ಸೊ ಈಗ ಮೇಲೆ ಬಂದ್ವಿ. ಈಗ ರೆಸ್ಟ್ ಮಾಡೋ ಸಮಯ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಆ್ಯಂಡ್ ಹಾಗೆ ಈ ವ್ಲಾಗ್ ನಿಮ್ಗೆ ಕೂಡ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನೀವು ಕಮೆಂಟ್ ಕೂಡ ಹಾಕ್ಬೋದು ನನಗೆ ಈ ವ್ಲಾಗ್ ಇಷ್ಟವಾಗಿದ್ದರೆ. ಆ್ಯಂಡ್ ಲೈಕ್ ಕೂಡ ಮಾಡಿ. ಹೋ, ಮೇಲೆ ಹತ್ತು ಬಂದಲ್ಲ, ಸ್ವಲ್ಪ ಸೆಕೆ, ವಿಪರೀತ ಸೆಕೆ, ಮಳೆ ಬಂತು, ಏನಾದ್ರೂ ಸೆಕೆ ಇದೆ. ಸೊ ಹೋಪ್ ನಿಮಗೆ ಈ ವ್ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. So thank you so much, lots of love. Thank you so much for watching this vlog. Lots of love. Bye.